ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮಗೊಂದು ಗೂಡ್ಸ್ ವೆಹಿಕಲ್ಲು ಅಶೋಕ್ ಲೇಲ್ಯಾಂಡ ಕಳಿಸಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಕಳ್ಸಿದ್ದೀವಿ ಸರ್, ನಮ್ದು ರೀ.
ಯಾವ್ದು ಐತ್ರಿ ಸರ್ ಅದು? ಎಲ್ಲಿ ಐತ್ರಿ, LS ಐತ್ರಿ?
ಎಲ್ಲಿ ಐತೆ ಸರ್, ದೋಸ್ತ್ ಎಲ್ಲಿ ಐತ್ರಿ?
ದೋಸ್ತ ಎಲ್ಲಿ ಸಾದಾ ಟೈರಿಂಗ?
ಹಾಂ ಸರ್, ಸಾದಾ ಸ್ಟೇರಿಂಗ್ ರೀ.
ಓಕೆ ಸರ್, ಮಾಡಲ್ ರೀ?
ಮಾಡಲ್ 2019 ಸರ್.
19 ಮಾಡಲ್ ಐತ್ರಿ?
ಹಾಂ, 19 ಮಾಡಲ್ ರೀ, ಅಕ್ಟೋಬರ್ ತಿಂಗಳ ಸರ್.
ಓಕೆ, ಓನರ್ ಎಷ್ಟು ಆಗಿದಾರೆ ತಾವು ಗಾಡಿಗೆ?
ಓನರ್ ಸರ್ ನಾಲ್ಕು ಆಗಿದ್ದಾರೆ ರೀ.
ಇವಾಗ ಗಾಡಿ ತೊಗೊಳೋರಂತೂ ಐದು ಓನರ್ ಆಗ್ತಾರೆ.
ಹಾಂ, ಐದನೇ ಓನರ್ ಆಗ್ತಾರೆ ಸರ್.
ಹಾಂ, ರನ್ನಿಂಗೆಲ್ಲ ಎಷ್ಟು ಆಗೈತ್ರಿ ಸರ್ ಗಾಡಿ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ 1.70 ಸರ್.
ಇದು ಜೆನ್ಯೂನ್ ರನ್ನಿಂಗ್ ಕೂಡ ಐತ್ರಿ?
ಹಾಂ ಸರ್, 1,70,000 ರೀ.
ಓಕೆ, ಮೀಟ್ರ್ ಚಲ್ತಿ ಐತಲ್ಲ ರೀ?
ಚಾಲ್ತಿ ಸರ್, ಮೀಟ್ರ್ ಚಾಲ್ತಿ ಐತ್ರಿ.
ಬರಾಬರಿ.
HD meter ಐತೆ ಸರ್.
ಹಾಂ ಹಾಂ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ರೀ, ಫ್ರಂಟ್ ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಏನು ಅವಲ್ಲ, ಎಷ್ಟು ಪರ್ಸೆಂಟ್ ಐತ್ರಿ?
ಈ ಎಲ್ಲ ಸರ, ಮುಂದಿನ ಟಯರ್ 50% ಅದಾವೆ ರೀ.
ಹಾಂ ರೀ.
ಹಿಂದಿನ ಟಯರ್ ಒಂದು 70% ಅದಾವೆ ರೀ.
ಓಕೆ, ಸ್ಟೇಪ್ನಿ ಐತಲ್ಲ ರೀ?
ಸ್ಟೆಪ್ನಿನೂ 50% ಅದು ಐತ್ರಿ.
ಬರಾಬರಿ. ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ಸರ್, ಗಾಡಿ ಬಾಡಿ ನೆನಪಿಲ್ಲ ಯಾವ ಥರ ಇಟ್ಕೊಂಡಿರ್ತಾವೆ?
ಹಾಂ ಸರ್. ಬಾಡಿ ಲೈನು ಚಲೋ ಐತೆ ಸರ್, ಎಲ್ಲೂ ಡೆಂಟ್ ಇಲ್ಲ ಏನಿಲ್ಲ ರೀ.
ಹಾಂ ರೀ.
ಮತ್ತು ಹಿಂದಿನ ತಳನೂ ಫುಲ್ ಫ್ಲೇರ್ ರೀ, ಎಲ್ಲಿ ಒಂದು ನೆಗ್ಗಿದ ಖರ್ಚಿಲ್ಲ ರೀ ಎಲ್ಲಿ ರೀ.
ಹ್ಞೂ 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 ಹ್ಞೂ
ಹೊಳ್ರಿ ಹೊಸ ತಡ್ಪಲ್ ಐತ್ರಿ ಗಾಡಿಗೆ ರೀ. ಮತ್ತು ಇಂಜನ್ದಾಗಂತಿ ಬೇಕಾದಂಗೆ ಚೆಕ್ ಮಾಡ್ಕೊಳ್ರಿ ಅವರು, 2 ಕಿಲೋಮೀಟ್ರ್ ಹೋಗಿ ಹೊಳ್ಳಿ ಬರ್ರಿ ಗಾಡಿ ತೊಗೊಂಡು, ಮಸ್ತ್ರಿಗಳ್ನ ತೋರಿಸಲ್ರಿ.
ಹಾಂ ಹಾಂ
ಫುಲ್ ಕಂಡೀಷನ್ ಐತ್ರಿ ಗಾಡಿ, ಬೇಕಾದಷ್ಟು ಲಾಂಗ್ ರೂಟು ಇಲ್ಲ ರೀ ಗಾಡಿ ರೀ.
ಓಕೆ, ಇಂಜನ್ ಅಂತೂ ಶೋಲ್ಡ್ ಇಂಜನ್ ಐತಲ್ಲ ರೀ?
ಫುಲ್ ಇಂಜನ್ ರೀ.
ಓಕೆ ಸರ್, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಿ ನಿಮ್ಮ ಕಡೆಯಿಂದ?
ಎಕ್ಸ್ಟ್ರಾ ಸೌಂಡ್ ಸಿಸ್ಟಮ್ ಐತೆ ಸರ್, ಒಂದು 25,000 ರೂಪಾಯ್ದು ಹಾಕ್ಸೇನಿ ರೀ ಅದು ಸಬ್ ಊಪರ.
ಹ್ಞೂ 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 ಹ್ಞೂ
ಅದು ಸೌಂಡ್ ಸಿಸ್ಟಮ್ ಐತ್ರಿ.
ಹ್ಞೂ ಹ್ಞೂ ಸೌಂಡ್ ಒಂದು ಎಕ್ಸ್ಟ್ರಾ ಹಾಕ್ಸಿದ್ರಿ, ಒಟ್ಟು ಬಿರುಸಿ ಹಾಕ್ಸಿರಿ.
ಮತ್ತು ಹಾಂ, ಫುಲ್ಲು ಬಿರ್ಸು ಐತ್ರಿ, 25,000 ರೂಪಾಯ್ದು ಐತ್ರಿ ಸೌಂಡ್ ರೀ.
ಹ್ಞೂ ಹ್ಞೂ ಬರಾಬರಿ.
ಹ್ಞೂ, ಹಾಂ ಸರ್.
ಓಕೆ, ಇದೇನು ಗಾಡಿ ಫುಲ್ ಕ್ಯಾಶ್ದಾಗ ಐತ್ರಿ ಈಗ?
ಹಾಂ, ಫುಲ್ ಕ್ಯಾಶ್ದಾಗ ಐತ್ರಿ, ಏನು ಲೋನ್ ಇಲ್ಲ ಏನಿಲ್ಲ ಸರ್, ಫುಲ್ ಹಾರ್ಡ್ ಕ್ಯಾಶ್ ಐತ್ರಿ.
ಓಕೆ, ಏನು ಪರ್ಪಸ್ ಸಲಿಂದ ಯೂಸ್ ಮಾಡ್ತೀರಿ ಗಾಡಿ ಅಂದ್ರೆ ನೀವು ಲೋಡಿಂಗ ಈ ಥರ?
ಲೋಡಿಂಗ್ ಏನಿಲ್ಲ ಸರ್, ಬರೀ ಸಿಮೆಂಟ್ಗೆ ಅಷ್ಟೇ ರೀ.
ಸಿಮ್ಟಿಗೆ ಅಷ್ಟೇ ಯೂಸ್ ಮಾಡ್ತಿದ್ದೀರಾ?
ಹಾಂ, ಸಿಮೆಂಟ್ ರೀ, ನಾವು ಕಾಂಟ್ರಾಕ್ಟ್ ಕೆಲಸ ಮಾಡ್ತಿದ್ದೀವಿ ರೀ.
ಹ್ಞೂ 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 ಬರಾಬರಿ.
ಹಾಂ, ಸ್ವಲ್ಪ ಸಿಮೆಂಟ ಇದನ್ನು ಮಾಡ್ಬೇಕಂತ ಐತ್ರಿ ಅಷ್ಟೇ ರೀ.
ಓಕೆ ರೀ, ಗಾಡಿಗೆ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇತ್ತು ರೀ?
ಈಗ ಹೊಸವು ಅದಾವೆ ರೀ ಸರ್, ಈಗ ಒಂದು ತಿಂಗ್ಳು ಆಯ್ತು ಸರ್ ಮಾಡಿಸಿ ಹೊಸವು ಅಷ್ಟು ರೀ.
ಎರಡು ಕಟ್ಸಿದ್ರೆ ಹೊಸವು?
ಹಾಂ, FC ಆತು ರೀ ಮತ್ತು ಇನ್ಸೂರೆನ್ಸ್ ಆತು ರೀ, ಈಗ ಒಂದು ತಿಂಗ್ಳು ಆಯ್ತು ನೋಡಿರಿ ಮಾಡಿ ಅಷ್ಟೇ ರೀ, ಹೊಸವು ಅದಾವೆ ರೀ.
ಬರಾಬರಿ ರೀ. ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜ್?
ಮೈಲೇಜ್ ರೀ 17 ಎವರೇಜ್ ಕೊಡ್ತೈತೆ ರೀ.
ಓಕೆ ರೀ ಸರ್, ಏನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಹಾಂ ಸರ, ನಾವು 5.30 ಹೇಳ್ತೀವಿ ರೀ.
ಹಾಂ ರೀ.
₹5,30,000 ಹೇಳ್ತೀವಿ ರೀ. ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಕೊಟ್ಬಿಡ್ತೀವಿ ರೀ.
ಹಾಂ ರೀ.
ಜಗದ ಮೇಲೆ ಬಂದ್ರೆ ಏನದ ರೇಟ್ ಇರ್ತೈತಲ್ಲ ರೀ, ನೋಡಿ ಒಂದು ಕೊಟ್ಬಿಡ್ತೀವಿ.
ಓಕೆ, ಮಾಡಲ್ ಬಂದುಬಿಟ್ಟು 2019 ಐತ್ರಿ. ತಾವು ಆಲ್ರೆಡಿ ಓನರ್ ನಾಲ್ಕು ಇದ್ರೆ ಗಾಡಿ ಯಾರು ತೊಗೊಂತಾರೆ ಅವರು ಐದು ಓನರ್ ಆಗ್ತಾರೆ ರೀ.
ಹಾಂ, ಐದನೇ ಓನರ್ ಆಗ್ತಾರೆ ರೀ.
ಓಕೆ, ತಾವು ಹೇಳಕತ್ತಿದ್ದು ರೇಟು 5 ಲಕ್ಷದ ಎಷ್ಟು ಹೇಳಿದ್ರಿ?
5,30,000 ಹೇಳಿದ್ದೀವಿ ಸರ್.
ಓಕೆ, ಏನು ಮಾಡಿಕೊಡ್ತೀರಿ ಅದರಲ್ಲಿ ನೆಗೋಷಿಯಬಲ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ನಿಮ್ಮ ಕಡೆ ಆದ್ರೆ ಒಂದು 20,000 ರೂಪಾಯಿ ಕಡಿಮೆ ಮಾಡ್ತೀವಿ ಸರ್ ಇನ್ನೂ ರೀ.
5-10 ಕಿಲೋ ಗಾಡಿ ಕೊಡ್ತೀರ ತಾವು?
ಹಾಂ ರೀ, 5-10 ಸ್ವಲ್ಪ ಹೆಚ್ಚು ಕಮ್ಮಿ ಇನ್ನೂ ಬೈಟೆ ಮೇಲೆ ಕುಂತರು ಹೆಚ್ಚು ಕಮ್ಮಿ ಮಾಡಿ ಕೊಡೋದು ಇದು ಮಾಡ್ತೀವಿ ಸರ್.
ಹ್ಞೂ. ಒಟ್ಟು ನೋಡಿ ಮಾಡಿ ಸರ್ ಸರ್ ಕೊಡ್ತೀರಾ?
ಹಾಂ ಸರ್, ಗಾಡಿ ಬಂದು ನೋಡ್ಕೊಳ್ರಿ ಅವ್ರು ಮೊದಲು. ಅವ್ರಿಗೆ ಮನ್ಸಿಗೆ ಬಂತಂದ್ರೆ ಆಮೇಲೆ ಮಾತಾಡೋಣ ರೇಟ್ ರೀ.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ ಸರ, ಯರಗಟ್ಟಿ ಹತ್ತಿರ 3 ಕಿಲೋಮೀಟ್ರ್ ಆಲ್ಕಟ್ಟಿ ಅಂತ ಹೇಳಿ ಸರ್.
ಬೆಳಗಾವಿ ಡಿಸ್ಟಿಕ್ ಏನು ರೀ ಇದು?
ಹಾಂ, ಬೆಳಗಾವಿ ಡಿಸ್ಟಿಕ್ ರೀ.
ಓಕೆ, ತಮ್ಮದು
ಯರಗಟ್ಟಿ ತಾಲೂಕು ರೀ. ಯರಗಟ್ಟಿಯಿಂದ 3 ಕಿಲೋಮೀಟ್ರ್ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ಐತೆ ನೋಡಿ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ, ನೋಡಿ ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆದಷ್ಟು ಕಡಿಮೆ ಮಾಡ್ತೀವಿ ಸರ್. ಆಯ್ತು ರೀ, ನಿಮ್ಮ ಕಡೆಯಿಂದ ಬಂದ್ರೆ ಇನ್ನೂ ಮಾಡ್ತೀವಿ sir.
Okay, thank you sir.
ಆಯ್ತು ಸರ್, ಆಯ್ತು ಸರ್, ನಮಸ್ಕಾರ.